ಏ ಅಂದಿ ತಿನ್ನೋಳೆ ಬಾರೆ ಹೊರಕ, ಬಾ ಹೊರಕ. ಹ್ಞೂ ಏನು ಮಾಡ್ಕೊಂಡು ಕುಂತಿ, ಬಾ ಹೊರಕ.
ಅಚ್ಚಜು, ನಮ್ ಜೊತೆ ಹಂಜೆ ತಿಂಜದು ಅಂತ ಯಾಕೆ ಅಂದ್ರೆ ನೀವು ನಮ್ ಜೊತೆ ಹತ್ತಾಗೆ ಆಗಿಲ್ಲ.
ಎಲ್ಲ ಆಲೂಗಡ್ಡೆ ಮಗ್ದವನು ಅವನನ್ನು ಕರಿಯ. ಎಲ್ಲೋ ಮನಜ ಮನಜ ಬಾರಲ್ಲ ಹೊರಕ, ನಿಮ್ಮ ಕೂಗಾಕತ್ತಾನೆ ಬಾ.
ಯಪ್ಪ ಇವತ್ತೇನಂತ ಹೇಳೋಳಪ್ಪ, ನೆನ್ನೇನೋ ಅಂದಿ ಅಂದ್ಬಿಟ್ಟು ಪಿಕ್ಕು ಪಿಕ್ಕು ಅನ್ಕೊಂಡು ಊರವ್ರ ಕೈಯಾಗಿಲ್ಲ ನಮ್ಮ ಅವ್ವನ ಕೈಯಾಗ ಒತ್ಸಿದ್ಲು. ಇವತ್ತೇನಂದವಳವ ನಮ್ಮ ಅವ್ವ ಏಟು ಗರಮ ಕೂಗಕತ್ತಾಳ, ಏನಂದವಳಿಕಿ? ಮಮ್ಮಿ ನನ್ನ ಬೇ ಯಾಕ ಏನಾರ ಅಂದ್ಲೆ ನನ್ನ ನೆನ್ಪಾಗಳು ಏನಂದ್ಲವ? ಏನಾರ ಅಂದಿದ್ರೆ ಹೇಳು, ಕತ್ರಸ ಕೊಡಮ ಹೇಳವ.
ನೀನು ಹೋಗಿದ್ದು ಹಾಂ ಇನ್ನ ಎರಡು ದಿನ ಅಂತ ಮನೆಗೆ ಇಟ್ಕೊಂತೀನಿ, ಮದುವೆ ಮಾಡ್ಕೊಳಿದ್ದೀರಾ ಇನ್ನೊಂದು ಹದಿನೈದು ದಿನದ ಮದುವೆ ಮಾಡಿಸ್ಕೊಡ್ತೀನಿ. ಹಾಂ ಅದನ್ನ ಬಿಟ್ಟು ನೀನು ಅವಳನ್ನ ಕರ್ಕೊಂಡು ಸುತ್ತೋದು ಮಾಡೋದು ಮಾಡಬೇಡ. ನಡಿ ಹೊಲಕ್ಕೆ ಕರ್ಕೊಂಡು ನಡಿ. ಹೊಲ್ದಾಗ ಕನಕಾಂಬ್ರ ಹಾಕಿತ್ತು ಮತ್ತು ಮೆಣಸಿಕಾಯಿ ಇರಿದ್ರೆ ಗೊತ್ತಾಗುತ್ತೆ ಕೆಲಸ ಏನು ಅಂತೇಳಿ. ನಡಿ ಕರ್ಕೊಂಡು ನಡಿ.
ಅವ್ವ ಭಗವಂತ, ನಮ್ಮ ಅವ್ವ ಏನ್ ಹೇಳಕತ್ತಾಳ? ನಾನಂತೂ ಯಾವ್ದೇ ಕಾರಣಕ್ಕೂ ಮೆಣಸಿಕಾಯಿ ಕರ್ಕೋಬಾರ್ದು ಅನ್ಕೊಂಡ್ರೆ ಮೆಣಸಿಕಾಯಿ ಕರ್ಕೊಯ್ತಾಳೆ. ಈಕೆ ಮೊದಲೇ ಮೆಣಸಿಕಾಯಿ ಅಂದ್ರೆ ಚರ್ ಚರ್ ಚರ್ನ ತಿಂತಾರ ಚೀನಾದವು, ಹಂಗಂಗ ತಿಂತಾವ. ಇವು ಕೇಳ್ತವೆ ಮೆಣಸಿಕಾಯಿ ಇವಳನ್ ಕರ್ಕೋಬೇಕು, ಎಲ್ಲ ಮೇಲ್ಬಿಟ್ರೆ ಏನಪ್ಪ ಮಾಡೋದು? ಒಂದ್ ಕ್ವಿಂಟಲ್ ಎರಡು ಕ್ವಿಂಟಲ್ ಮೆಣಸಿಕಾಯಿ ಮೇಲ್ಬಿಟ್ರೆ ಏನಪ್ಪ ಮಾಡೋದು ಈಕಿಗೆ?
ಹಂಗೆ ಬರೋ ಹೊತ್ನಾಗ ಒಂದು ಕೆ ಜಿ ಮಟನ್ ತಕಬ. ಹ್ಞೂ ಇವತ್ತು ಭಾನುವಾರ ಐತಿ, ಸಂಜೆ ಆಗೈತಿ, ಒಂದು ಕೆ ಜಿ ಮಟನ್ ತಕಬ ಮಾಡುವಂತೆ ಮನ್ಯಾಕ ಅವಳು ತಿಂತಾಳೆ.
ಅಲ್ಲ ಚಿಕನ್ ಮಟನ್ ಒಂದ್ ಕೆಜಿ ಸಾಲುತ್ತಾ ಇವಳಗ? ಮೂರ್ ಮೂರ್ ಕೆಜಿ ಬೇಕು. ಆ ಬೆಂಗಳೂರು ಹಾಕಿದಾಗಲೇ ಮೂರ್ ಕೆಜಿ ಮಟನ್ ತಿಂತಿದ್ಲು, ಒಂದ್ ಕೆಜಿ ತರ್ಸ್ಬಿಟ್ಟು ಮಾಡ್ಬಿಟ್ಟು ಒಂದ್ ಚೂರು ಇಲ್ಲ ಅಂದ್ರೆ ನಮ್ಮವ್ವ ನನ್ನ ಬಿಡೋದು. ಏನೋ ಮಾಡೋದು ಯವ್ವ? ಮೂರ್ ಕೆಜಿ ತಗೊಂಬತ್ತೀನಿ ಬಿಡಂಗೆ. ಇವತ್ತು ಭಾನುವಾರ ಎಲ್ಲ ಮೂರ್ ಕೆಜಿ ತಗೊಂಬತ್ತೀನಿ, ಮೂರ್ ಕೆಜಿ ಮಾಡೋಣ ಅಂತ. ಒಂದ್ ಕೆಜಿ ಯಾರಿಗೆ ಕೇಳು, ನಾನು ಜಾಸ್ತಿ ತಿಂತೀನಿ, ಅದಕ್ಕೆ ಮೂರ್ ಕೆಜಿ ತರ್ತೀನಿ ಬೇ.
ರೊಕ್ಕ ಕುಣಿಯಕತ್ತಾವೇನಿಲ್ಲ ನಿನ್ಗ ಮೂರು ಕೆ ಜಿ ಮಾಡಕ ರೊಕ್ಕ ಕುಣಿತಾವ? ಹಾ ಕುಣಿತೈತೆ ಹೇಳು. ಮೂರು ಕೆ ಜಿ ಮಾಡ್ಬಿಡ್ತಾರಂತೆ. ಹಾಂ ಈಗಿನ ಏನು ಅನ್ಕೊಂಬಿಟ್ಟಿ ಮೂರು ಕೆ ಜಿ ಮಾಡಕ? ಓ ಇವಳು ಕರ್ಕೊಂಬರೋದು ಅಲ್ದೆ ಅಟ್ಟಿಯಾಗಿ ಇಟ್ಟಿಡೋದು ಅಲ್ದೆ ಮೂರು ಕೆ ಜಿ ಚಿಕನು ಅಲ್ಲಿ ತಿನ್ನೋಳು. ಮೂರು ಕೆ ಜಿ ಚಿಕನ್ ತಿನ್ನೋದು ಕಷ್ಟವೇ ಮಟನ? ಮೂರು ಮೂರು ಕೆ ಜಿಗೆ ಮೂರು ಮೂರು ಸಾವಿರ ರೊಕ್ಕಿಟ್ಟಿ ತಿಕ್ಕಂಬ್ಸ್ಕೊಂಡು ಹೋಗಲ್ಲ, ಒಂದು ಕೆ ಜಿ ತರೋಗಲ್ಲ. ಹಾಂ ಹೋಗ್ತಾರೋಗು. ಈ ಚೀನಾದವನ್ಗೆ ನನ್ನ ಮಗಳು ಕೊಡೋದು ಅಲ್ಲದೆ ಈ ಸ- ಕಡ್ಡಿಗೆ ಚುಕ್ಕಡಿಗೆ ಹಾಂ ವಾಕಿಂಗು ಕರ್ಕೊಬರ್ಬೇಕು ನಾನಿ. ಹ್ಞೂ ಇವನ್ನೇ ನಾಯಿ ಅನ್ಕೊಂಬಿಟ್ಟು ನಮ್ಮ ಮನೆ ನಾಯಿ ಇರಬೇಕು, ಅದಕ್ಕೆ ಇದನ್ನ ಬೆಳಗ್ಗೆ ರಾತ್ರಿ ವಾಕಿಂಗ್ ಕರ್ಕೋಬೇಕು. ಹಾಂ ಇಲ್ಲ ಅಂದ್ರೆ ಇದಕ್ಕೆ ಒಟ್ಟ ಮನೆಗೆ ಆಗೋಕಿಲ್ಲಂತೆ ಎಲ್ಲ. ಅಯ್ಯೋ ಅಯ್ಯೋ ಇದೇನೇ ಸಿಂಗಾರಮ್ಮ, ನಿನ್ನಳಿಯನು ಚೀನಾದವನೇನೆ? ಊರವರೆಲ್ಲ ಅಂತಿದ್ರು, ನಾನು ನೋಡೇ ಇದ್ದಿಲ್ಲ ಈ ಮುಂಡದ. ಇವತ್ತು ನೋಡಕತ್ತಾನೆ ಕಣೆ, ಇದೇನೇ ಚೀನಾ ಅಳಿಯ? ಇವನು ಕೊಟ್ಟು ಮದುವೆ ಮಾಡಕತ್ತೀಯನೇ ನಿನ್ನ ಮಗಳನ್ನ? ಅಯ್ಯೋ ಮುಜಾಬಿ, ಯಾವುದು ನಮ್ಮ ಕರ್ನಾಟಕದವು ಹೆಣ್ಣು ಹುಡುಗರು ಗಂಡು ಹುಡುಗರು ಸಿಗಕ್ಕಿಲ್ವ ಇವಕ್ಕ? ಹಾಂ ಎಲ್ಲೆಲ್ಲಿಂದ ಯಾವ್ಯಾವ ದೇಶದಿಂದ ಯಾವ್ಯಾವ ರಾಜ್ಯದಿಂದ ಕರ್ಕೊಂಡ್ ಬರ್ತಾವಲ್ಲ. ಹ್ಞೂ ನಮ್ಮ ರಾಣಿ ಅಮ್ಮನ ಮದುವೆ ಆಗ ಹುಡುಗ ಇವನಿಗೆ. ಹಾಂ ಇವನ್ಗೆ ಮದುವೆ ಮಾಡ್ಬೇಕಂತ ಅನ್ಕೊಂಡಿವಿ, ಎಷ್ಟು ಚೆನ್ನಾಗವನೆ ನೋಡು. ಹ್ಞೂ ಇವನ್ಗೆ ಮದುವೆ ಮಾಡ್ಬೇಕಂತ ಅನ್ಕೊಂಡಿರೋದು. ಹಾಂ ರಾಣಿ ಅಮ್ಮನ್ಗೆ ಇವನ್ ಕೊಡ್ತಿ? ಅಯ್ಯೋ ಒಳ್ಳೆ ಅಸ್ಥಿ ಪಂಜರ ಇದ್ದಂಗ ಅವನಲ್ಲಪ್ಪ, ಚುಕ್ಕಡಿ ಚುಕ್ಕಡಿಗಿಂತ ಹೆಚ್ಚಿದ್ದಾನಲ್ಲಪ್ಪ, ಸೊಳ್ಳೆ ಸೊಳ್ಳೆ ಇದ್ದಂಗ ಅವನ ಇವನ್ಗ. ನನ್ನ ಮಗ ನೋಡಿದ್ರೆ ಚುಕ್ಕಡಿಗಿಂತ ಹೆಚ್ಚಿರೋಣ ಸೊಳ್ಳೆ ಇದ್ದಂಗೆ ಇರೋನ್ ಕರ್ಕೊಂಬಂದಾನ. ಇವನ್ ಸೊಳ್ಳ ಅವ್ನು ಸೊಳ್ಳಿ. ಹಾಂ ಚೆನ್ನಾಗೈತಿ.
ಏನೆಲ್ಲ ಸುಂದ್ರ, ಆ ಸಾವ್ಕಾರ ಮುನ್ನ ಅಳಿಯ ಇವನೇ ಅಲ್ವಾ? ಆ ಚುಕ್ಕಡಿ ಚುಕ್ಕಡಿ ಸೊಳ್ಳೆ ಸೊಳ್ಳೆ ತೊಳ್ಳೆ. ಓ ಸಾವ್ಕಾರ್ರೆ, ನೀವೇ ನೀವು ಬಂದಿರೇ, ನನಗಂತೂ ಭಾಳ ಖುಷಿ ಆಗ್ಬಿಡ್ತು ನೋಡ್ರಿ. ಹ್ಞೂ ನಾನು ನಿಮ್ಗೆ ಕಂಗ್ರಾಟ್ಸ್ ಹೇಳಕ್ ಬರ್ಬೇಕು ಅನ್ಕೊಂಡೆ ನಿಮ್ಮ ಮಟ್ಟಿಯಾಕ. ಹ್ಞೂ ನೀವು ಅಲ್ಲಿಲ್ಲ ಲಕ್ಷ್ಮಿ ಅತ್ತೆ ಮನೆಯಾಗಿದ್ರಿ ಅನ್ಕೊಂಡೆ. ಅವಾಗ ನಾನು ಮತ್ತೆ ಅವ್ವ ಮತ್ತು ಅಪ್ಪನು ಬರ್ತೀನಿ ಅಂದ. ನಾಳೆ ನಾಳಿದ್ದು ಬರ್ತೀವಿ ಕಣ, ಮುಗಿ ನೋಡ್ಕೊಂಬರ್ಕ. ಹ್ಞೂ ನಾಳೆ ಬರ್ತೀನಿ. ಕಂಗ್ರಾಟ್ಸ್ ಕಂಗ್ರಾಟ್ಸ್. ಗಂಡು ಹುಡುಗ ಬಿಟ್ಟಂತ ಗಂಡು ಹುಡುಗ ರಾಜನಂಗೆ ಬೆಳ್ಸಕೊಬಿಡ್ರಿ, ರಾಜನ್ಗಿಂತ ಹೆಚ್ಚಾಗಿ ಗೊತ್ತಾಗಿ ಬೆಳೆಸ್ರಿ. ಹಾಂ ನಿಮ್ಮ ಥರ ಇರ್ಬೇಕು ಗೊತ್ತು. ಹ್ಞೂ ಬುಳಿ ಬೆಳೆಸ್ತೀನಿ ಬೆಳೆಸ್ತೀನಿ ಕಣಲೋ, ನನ್ನ ಥರನ ಬೆಳೆಸ್ತೀನಿ. ನನ್ನ ಮಗ ನನ್ನ ಥರನ ಆಗ್ಬೇಕು, ಬಡ್ಡಿ ಮಗ. ಹ್ಞೂ ಅಪ್ಪನಂಗ ಇರ್ಬೇಕು.
ಅಲ್ಲ, ಈ ವಯ್ಯದಕ್ಕೆ ಬಂದವನೆ? ಹಾಂ, ನನ್ನ ಮಗಳ ಗಂಡ ನೋಡ್ಕೊಂಡು ಒಟ್ಟು ಉರ್ಕೊಳಕ್ ಬಂದವನೇ. ಹ್ಞೂ, ಒಟ್ಟು ಬರ್ಕ ನನ್ನ ಮಗ. ಇವನು ಒಟ್ಟು ಉರ್ಕೊಂಡು ಉರ್ಕೊಂಡು ಉರ್ಕೊಂಡೆ ನನ್ನ ಮಗಳ ಗಂಡ ಹಿಂಗಾಗಿರೋದು. ಹ್ಞೂ, ಇನ್ನು ಸಣ್ಣ ಕಾಬಿಡ ತೆಳ್ಳಗೊಳೆ.
ಏನೆಲ್ಲ ಈ ಮಿಂಟು ಕೊಡ್ತಾನೆ ಹೆಂಗಿದಿ? ನಿನ್ ಮಿಂಟು ಕೊಡ್ತಾನಲ್ಲ, ನಿನ್ ಮಿಂಟು ಕೊಡ್ತಾನಲ್ಲ ಚೀನಾದಾನೆ, ನಿನ್ ಮಿಂಟು ಕೊಡ್ತಾನಲ್ಲ, ನೀನೇ ಏಳು ಮಿಂಟ್ರಿ ಅಲ್ಲ, ನೀನೇ ಏಳು ಮಿಂಟ್ರಿ ಏನು, ನಾನಾ ಏಳು ಮಿಂಟ್ರಿ ಅನ್ಕೋಬೇಕು. ಏನಂತಿ ಚೀನಾ ಹುಡುಗ? ನಾನು ಏಳು ಮಿಂಟ್ರಿ, ನಾನು ಮಿಂಟ್ರು ಕೊಡ್ತಾನು ಅನ್ನ ಅನ್ನ.
ನಾನು ಮಿಂಜಿ ಗುಚ್ಚೋನು, ನಾನು ಅದೇನೋ ಹೇಳು ಮಿಂಜಿ, ಹೇಳು ಮಿಂಜಿ, ನಾನು ಮಿಂಜಿ ಗುಚ್ಚೋನು, ಇನ್ನೇನು ಹೇಳ್ಬೇಕು?
ಅಯ್ಯಯ್ಯೋ, ಇದೇನೇನ್ರಿ ಅಳಿಯನ್ರಿ? ಹಾಂ, ಹಿಂಗಂತೀರಿ ನೀವು? ಹಂಗೆ ಅನ್ಬಾರ್ದ್ರಿ. ಚಾನ ಚಾನ್ ಚಾನ್ ಹಂಗೆ ಅನ್ಬಾರ್ದ್ರಿ. ಅವ್ರು ಹಂಗೆ ಹೇಳ್ಕೊಡ್ತಾರಂತೆಲ್ಲ ಹೇಳ್ಬಾರ್ದು. ಅಯ್ಯೋ, ಇವ ಹಿಂಗ ಇವ ಇದಂಗ ಅದು ಬೇಕಾ ಬೇರೆ ಅರ್ಥ ಹಾಕಿಲ್ಲ. ಹೇಳ್ಬಾರ್ದು ಬಿಡ್ಬಾರ್ದು ಅಂದ್ರೆ ಏನೇನೋ ಬಗ್ಗುತ್ತಲ್ಲಪ್ಪ. ನನ್ನ ಮಗಳಿದ್ರೆ ಯಾರು ಹೇಳ್ಕೊಡೋಳು, ಇವನು ಏನೇನೋ ಹೇಳ್ತಾನಲ್ಲಪ್ಪ.
ಯಪ್ಪ, ನಾನೇನಾರು ಹುಡುಗಿಯಾಗಿ ನನ್ನ ಲವರ್ ಏನಾರು ಚೀನಾದವನ ಬಿಟ್ಟಿದ್ರ ಇವ್ ನಿಂಗೆ ಹೇಳ್ಕೊಡುವೇನೋ? ಅಯ್ಯೋ ಬಿಡಿ ಮನ, ಸುಮ್ಮನಿರಲ್ಲ. ಸುಂದ್ರ, ಎದಕ್ಕೆ ಹಂಗಡ್ತಿ? ಹಾಂ, ಅವ್ನಿಗೆ ಎದಕ್ಕೆ ಹಂಗೆ ಹೇಳ್ಕೊಡ್ತಿ? ಸುಮ್ಮನಿರಲ್ಲ. ಇನ್ನೆಂಟ್ರಿಗೆ ಆಗೋಳಿಗೆ ಹೇಳ್ಕೊಡ್ಬೇಕಾ? ಅಯ್ಯ ಮೇಡಮ್, ಸ್ವೀಟಿ ಮೇಡಮ್, ನಿಮ್ದಕ್ಕೆ ಹೇಳ್ಬಿಡಿ. ಹಾಂ, ನಮ್ದಕ್ಕೆ ಮಿಂಟ್ರಕ್ಕೆ ಹುಚ್ಚೋಲು, ನಮ್ದಕ್ಕೆ ಹೇಗೆ ಮಿಂಡ್ರಿ, ನಿಮ್ದಕ್ಕೆ ಯಾಕೆ ಹೀಗೆ ಹಾಚಿಲ್ಲ ಅಂತ ಹೇಳಿ ಹೇಳಿ ಹೇಳಿ.
ನಮ್ದಕ್ಕೆ ಮಿಂಜಿಗೆ ಹುಚ್ಚೋಲು, ನಮ್ದಕ್ಕೆ ಹೆಲ್ಗೆ ಮಿಂಜಿ, ನಿಮ್ದಕ್ಕೆ ಏನಾದ್ರೂ ಇದೆಯಾ ಹೇಳಕ್ಕೆ? ಹೇಳಿ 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 ಯಾಕೆ?
ಅಯ್ಯೋ ಭಗವಂತ, ಇದೇನಾಗೈತಿ ಈಗೀಗ? ಹಾ, ಇವನು ಹಂಗ ಹೇಳ್ತಾನ, ಅವಳು ಹಂಗ ಹೇಳ್ತಾಳಲ್ಲ. ಮನೋಜ, ಹಂಗೆ ಹೇಳ್ಬಾರ್ದಂತ ಹೇಳಲ್ಲ ನಿನ್ನ ಎಂಟ್ರುಗ ಎಂಟ್ರಾಗೋಳ್ಗ. ಅಯ್ಯೋ, ಇವೆರಡಕ್ಕೂ ಏನಾಗದವ? ಹಿಂಗೆ ಹೇಳ್ಕೊಡ್ತಾನ ಇವನು, ಇನ್ನೊಂದು ಮಗ ಹಿಂಗೆ ಹೇಳ್ಕೊಡ್ತಾನ, ಒಳ್ಳೆ ಸಂಸ್ಕೃತ ಭಾಷೆ ಭಾಷೆಗಳನ್ನ ಹೇಳ್ಕೊಡ್ತಾನ, ಇವು ಹಂಗೆ ಕಲಿತಾವಲ್ಲ ಪತ್ತು. ಏ ಸುಂದ್ರ, ಇವತ್ತು ಜಗ್ಗಿ ಹೊಡೆದು ಬಿಡ್ತೀನಿ ನೋಡು, ಅಟ್ಟಾರ್ಸ್ಕೊಂಡು ಹೊಡಿತೀನಿ ಊರಾಗೆಲ್ಲ. ಸುಮ್ಕಿದ್ಬಿಟ್ರೆ ಚಂದ ಇರ್ತಾವ.
ಆದ್ರೂ ನೀವು ಏನಾರು ಒಂದು ಕಳಿಸಿಂಗರಿ ಮೂರೆ, ಆದ್ರೂ ನಿಮ್ಮ ಅವನು ಅಳಿನುವೆ ಮತ್ತೆ ಇವರು ಮಲ್ಲಿಕಮ್ಮನ ಸೊಸೆನುವೆ ಆಡ್ಕೊಳಕ ಒಂಥರ ಚಂದ. ನಾನು ಮಿಂಜಿಗೆ ಹುಚ್ಚೋಲು, ನಾನು ಅದೇನು ಏಳು ಮಿಂಡ್ರಿ, ಅವಳು ಏಳು ಮಿಂಡ್ರಿ ಅಂತ, ಏಳು ಏಳು ಹ್ಞೂ ಏಳ್ದು ಮಿಂಡ್ರಿ ಅಂತೆ, ಅವನು ಏಳ್ದು ಮಿಂಡ್ರ ಅಂತೆ. ಅಯ್ಯೋ ಭಗವಂತ, ಹೇಳಿ ಮರ, ಹೇಳಿ ಹೇಳಿ ಈಗ ಹೇಳಿ ಹೇಳಿ. ಏನಣ್ಣ ಮನೋಜಣ್ಣ, ನಿನ್ನ ನೆಂಟ್ರಿಗೆ ಹೇಳ್ಕೊಟ್ಟಂಗೆ ಹೇಳ್ತಾಳೆ, ಚೆನ್ನಾಗಿ ಹೇಳ್ತಾಳೆ ಬಿಡ. ಆದ್ರು
ಅಯ್ಯೋ ಮೂಜಾವಿ, ಹಾ, ಕನ್ನಡ ಸುಮಾರು ಮಾತಾಡ್ತಿಲ್ಲ, ನಿಂಗೆ ಗೊತ್ತಾಗಿಲ್ಲ. ಅವ್ನು ಹೇಳಿದ್ದೆ ಬಿಟ್ಟರೇನ? ಅದು ಕೆಟ್ಟ ಪದ ಕಡಿಮೆ, ಕೆಟ್ಟ ಪದ, ನಿನ್ಗೆ ಅರ್ಥ ಆಗಿಲ್ಲ ಏನ? ಅದು ಅಲ್ಕಟ್ ಪದ, ಅಲ್ಕಟ್ ಪದ. ಹ್ಞೂ, ಒಳ್ಳೆ ಸಂಸ್ಕೃತ ಪದ ಅದು. ಹ್ಞೂ, ಬೈದಾರಂದ್ರೆ ಹಿಡ್ಕೊಂಡು ನಾಲ್ಕು ಗುಮ್ಮ ಕಳಿಸ್ತಾರ. ಹ್ಞೂ, ನಿನಗೆ ನೀನ ಬೈಕಂತಿಲ್ಲ ತೊಡಗಾಲ್ ಮುಂಡೆ, ನಿನ್ಗೇನ ಬಂದಿರೋದು? ಏನ್ ಮೀಟ್ರ್ ಕೊಡ್ತಾನ? ನಿನ್ಗೂ ಬರಕಿಲ್ಲ. ಹಾಂ, ನಿನ್ಗೂ ಬರಕಿಲ್ಲ ಅಂತ ಹೇಳ್ತಿರೋದು. ಹಾಂ, ಅವ್ನು ಹೇಳ್ಕೊಟ್ಟಂತ ನೀನು ಹೇಳ್ಬಿಟ್ಟಂತ ಏನು ಹೇಳ್ಕೊಟ್ಟವನು? ಏನು ಬಗಳಕತ್ತಿ? ಅಯ್ಯೋ ಮುಜಾವಿ, ಅದೇನೇನು ಅಂದ ಅದನ್ನ ತಕ್ಕಂಗೆ ಹೇಳ್ತಿಲ್ಲ ನೀನು. ಅವ್ನು ಹೇಳೋದಿಲ್ಲ ಹೇಳ್ಕೊಟ್ಟಿದ್ದು ಅರ್ಥ ಆಗುತ್ತೆ, ನಾವ್ ಹೇಳೋದು ಅರ್ಥ ಆಗಕ್ಕಿಲ್ಲ.
ನಮ್ದಕ್ಕೆ ನೇಮ್ ಹೇಳ್ದು ಮಿಂಜಿ, ಮಿಂಜಿ ಗುಚ್ಚೋನು, ನಿಮ್ದಕ್ಕೆ ಏನು ಹೇಳಿ ಹೇಳಿ.
ಅಯ್ಯೋ ಮಾರಾಯ, ನಮ್ದಕ್ಕೆ ಮಲ್ಲಿಕಮ್ಮಲೇ, ನಮ್ದಕ್ಕೆ ಹೇಳಿ ಹೇಳಿ ಅಲ್ಲ, ನಮ್ದಕ್ಕೆ ಹೇಳಿ ನಿಮ್ಮ ಹೆಸರು ಹೇಳಿ ಅನ್ಬೇಕು. ಮಲ್ಲಿಕಮ್ಮ ಮಲ್ಲಿಕಮ್ಮ.
ಉಮ್ಮ ಮಲ್ಲಿಕದು ಅಮ್ಮ ಉಮ್ಮ ಉಮ್ಮ ಉಮ್ಮ.
ಅಯ್ಯಯ್ಯೋ, ಇವತ್ತು ನನ್ನ ಅಳಿಯ ಬೂಟ್ ಹಂಡಲ್ ಹೊಡ್ಸ್ಕೊಂಗ ಅವನಲ್ಲವ. ಆಕಿ ಕೆರ್ದಾಗ ಬಡಿತಾಳ, ಬಡಿಸ್ಕೋಬೇಕಷ್ಟೇ. ಹೋಗ ಮುತ್ಕೊಡ್ತಾವನಲ್ಲ. ಏ ಮುಂಡೆ ಮಗ, ನಾವು ಕೊಡಬೇಡ್ಲೆ, ಬಡಿತಾಳೆ ಆಕಿ. ಅಯ್ಯಯ್ಯೋ ಅಲ್ವಾ ಮನೋಜ, ನನ್ನ ಅಳಿಮಯ್ಯ ನಿನ್ನ ಅತ್ತೆಗ ಮುತ್ ನಿಮ್ಮ ಅವ್ವ ಮುತ್ಕೊಡಕತ್ತಾಳೆ. ನಿಲ್ಲಿಸ್ಲಾ ನಿಲ್ಲಿಸ್ಲಾ, ಅವ್ನು ಕೊಡಕತ್ತಿರ ನಿಲ್ಲಿಸ್ಲಾ, ನಿಲ್ಸಲೋ.
ಮಲ್ಲಿಕಮ್ಮಗೆ ಉಮ್ಮವ ಕೊಟ್ಟೆ ಚೇ ಚೇ ಚೇ, ಮಲ್ಲಿಕಮ್ಮ ನೋಡ್ ನಗ್ತವಳೆ ಉಮ್ಮಕ್ಕೆ ಚೇ ಚೇ ಚೇ, ಅಮ್ಮನ ಪಾಚಿಕೆ ಅಲ್ಲಿ ಚೇ ಚೇ ಚೇ, ಅಲ್ಲ ಪಾಚಿಕೋ ಅರೆ ಚೇ ಚೇ ಚೇ. ಓ ಸುಂದರ, ಲಿರಿಕ್ಸೇ ಚೇಂಜ್ ಮಾಡ್ಬಿಟ್ಟಲ್ಲ. ಅಮ್ಮನ ಪಾತೆಯೇ ಅರೆ ಚೇ ಚೇ ಚೇ, ಅಮ್ಮನ ಪಾಚಿಕೋ ಅರೆ ಚೇ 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 ಅಂತಿರುತ್ತ. ಇದನ್ನೆಲ್ಲ ಮಲ್ಲಿಕಮ್ಮಗೆ ಉಮ್ಮ ಕೊಟ್ಲು ಚೇ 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 ಅನ್ಕ ಮಾಡ್ಬಿಟ್ಟಲ್ಲ. ಬೊಡ್ಡ ಇದು ನಿನ್ಗೂ ಕಲೆ ಐತೆ ಕಣ್ಲೆ.
ಕಲೆಯಲ್ಲಿ ಬೆಲೆ ಇದೆ ಕಾಂತ, ಕಾಮಿಡಿಯಲ್ಲಿ ಬೆಲೆ ಇದೆ ಕಾಂತ, ಕಾಮಿಡಿ ಮಾಡಿದರೆ ಸೂಪರ್ ಇಟ್ಟು Kantha. I like it, I like it, I like it. ಅನ್ನನ್ನ ಪಾಚೆಯೇ ಅರೆ ಚೇ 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 ಪಾಚಿಕೋ ಅರೆ ಚೇ ಚೇ ಚೇ. ಮಾಡು ಮಾಡು, ಡ್ಯಾನ್ಸ್ ಮಾಡು ಮಾಡು.
ಅಮ್ಮನ ಪಾಚೆಯೇ ಅರೆ ಛೇ ಛೇ ಛೇ, ಅಮ್ಮನ ಪಾಚಿಕ ಅರೆ ಛೇ ಛೇ ಛೇ, ಪಾಚಿಕ ಅರೆ ಛೇ ಛೇ ಛೇ, ಅರೆ ಪಾಚಿಕ ಅರೆ ಛೇ ಛೇ ಛೇ.
ಓ ನಿನ್ ಸೊಸೆ ನನ್ನ ಮೊಮ್ಮಗನ ಹೇಳ್ಕೊಂಡು ಡ್ಯಾನ್ಸ್ ಮಾಡಕತ್ತಾಳಲ್ಲಪ್ಪ. ಲೋ ಬಿಡಲ್ಲ ಬಿಡಲ್ಲ, ನನ್ನ ಮಗಳು ಇದೆ ಏನಾರು ನೋಡ್ಬಿಟ್ಟು ಸತ್ತ ಹೋಗ್ಬಿಡ್ತಾಳೆ, ಬಿಡಲ್ಲ ಆಕಿನ್ ಬಿಡಲ್ಲ. ಆಕಿ ಜೊತೆಗೆ ಎಲ್ಲ ಡ್ಯಾನ್ಸು ಅಮ್ಮನ್ಸು ಎಲ್ಲ ಆಕಿಗೆ ಎಲ್ಲೆಲ್ಲ ತೊಡೆ ಹತ್ರ ಎಲ್ಲ ಕೈ ಹಾಕೋನಲ್ಲಪ್ಪ ಈ ಬೋಳಿ ಮಗ. ನನ್ನ ಮಗಳು ಮದುವೆ ಐತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಇವನೇನಪ್ಪ ಹಿಂಗೆ ಮಾಡಕತ್ತಾನ?
ಆದ್ರೂ ಸುಂದ್ರ ಒಂದು ಹಾಡಿಂದ ಚೀನಾ ಚೀನಾ ವರ್ಲ್ಡ್ ಮಾಡ್ಬಿಟ್ಟೆ ನೋಡ್ಲ. ಹ್ಞೂ, ಚೀನಾ ಚೀನಾ, ಅದು ಚೀನಾ ಇದು ಚೀನಾ. ಹ್ಞೂ, ಚೀನಾ ಚೀನಾ ಚೀನಕ ಅರೆ ಛೇ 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 ಪಾಚಿಕೋ ಅರೆ ಛೇ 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 ಅಂತ.
ಅಮ್ಮ ಪಾಚಿಕ ಅರೆ ಛೇ ಛೇ ಛೇ, ಅಮ್ಮ ಅನ್ನಕ ಅರೆ ಛೇ ಛೇ ಛೇ.
ಯವ್ವ ಯವ್ವ ಯವ್ವ, ಮೂರು ವರ್ಷದ ಪ್ರೀತಿನ ಮೂರೇ ನಿಮಿಷದ ಆಡಲಿ ಒಂದೇ ನಿಮಿಷದ ಇದು ಮೂವತ್ತು ಸೆಕೆಂಡ್ ಆಡಲ್ಲಿ ಕಲ್ತ್ಕೊಬಿಟ್ನಲ್ಲಪ್ಪ ಇವನು. ಲೋ ಮಿಟ್ಕೊಡ್ತಾನ ಬಿಡಲ್ಲ, ನನ್ನ ನೆಂಟ್ರಾಗಳು ಬಿಡಲ್ಲ. ಏ ಮಿಟ್ಕೊಡ್ತಾಳ ಬಿಡ, ನೀ ನೀನೇನ ಹಿಂಗೆ ಕೊಡ್ಸಕತ್ತೀಯ ಜೊತೆಕ. ಓ ಯವ್ವ, ಇಂಥವೆಲ್ಲ ನೋಡ್ಬೇಕವ್ವ ನಾವು.
ಯವ್ವ ಭಗವಂತ, ನನ್ನ ಸ್ವಲ್ಪ ಮಗಳೇನಾರು ನೋಡೋಳಂದ್ರೆ ಇಂಥವೆಲ್ಲ ಏನಪ್ಪ? ಇವನು ಇವಳು ಹಿಂಗ ಒಂದಾಗ್ಬಿಟ್ರಲ್ಲ, ಅಯ್ಯೋ ದುರ್ವಿಧಿಯೇ, ನನ್ನ ಮಗಳಿಗೆ ಏನಂತ ಉತ್ತರ ಕೊಡ್ಲಪ್ಪ? ಅಯ್ಯಯ್ಯೋ.
ಅಚ್ಚೆಜು ನಿಮ್ ಜೊತೆ ಬಿಲ್ಲಿ ಬಿಲ್ಲಿ ಬಿಲ್ಲಿ, ನಮ್ ಜೊತೆ ಬೋಚೆ ನೋ ಚೇಚೆ ನೋ ಚೇಚೆ, ನಮ್ ಜೊತೆ ಬಿಲ್ಲಿ ಬಿಲ್ಲಿ ಬಿಲ್ಲಿ, ನಿಮ್ ಜೊತೆ ಬಿಲ್ಲಿ ಬಿಲ್ಲಿ ಬಿಲ್ಲಿ, ನಮ್ ಜೊತೆ ನೋ ಚೇಚೆ ನೋ ಚೇಚೆ ನೋ ಚೇಚೆ.
ಏನೇ ಮಲ್ಲಿಕಮ್ಮ, ನಿಮ್ಮ ಸೊಸೆ ಬುಲ್ಲಿ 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 ಅಂತ ಅವಳದೇನು ಬುಲ್ಲಿ ಕೇಳ. ಹ್ಞೂ, ಒಟ್ಟ ನನಗಂತೂ ಅರ್ಥ ಆಗೋಲ್ದು. ಬುಲ್ಲಿ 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 ಬುಲ್ಲಕ್ಕು ಬುಲ್ಲಕ್ಕು ಬುಲ್ಲಿ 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 ಬುಲ್ಲಿ.
ಅಯ್ಯೋ ಬೇವರ್ಸಿ ಮುಂಡೆ, ನಿನ್ಗೇನಾಗಿರೋದು? ಆ ನನ್ನ ಮಗನ ಸೇರ್ಸ್ಕೊಂಡು ನೀನು ಆಡ್ಕೊಂಡು ಆ ನನ್ನ ಪಾತೇನೋ ಅದೇನೋ ಪಾತ್ರನೋ ಪುತ್ರನೋ ಅನ್ಕೊಂಡು ನೀನು ಆಡ್ಕೊಂಡು ಏನು ಆಡ್ತಿರೋದು ನೀನು? ನಡಿ, ನಿನ್ಗೆ ಐತೆ ಬೋಸುಡಿ ನಿನ್ನ, ನೀನು ಇವತ್ತು ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ನಡಿ ನಡಿ ನಡಿ. ಅಯ್ಯೋ ಅಯ್ಯೋ ಮಲ್ಲಿಕಮ್ಮ, ನಿಂದ ಅಮ್ಮ ಅಂತ ನನ್ನ ಅಳಿಯನ್ ಬಿಡಿಸ್ಬಿಡೆ. ನಿನ್ನ ಮಗ ಏನು ಹಂಗೆ ಹಿಡ್ಕಣವನೇ? ಅಯ್ಯೋ ಅಯ್ಯೋ ನನ್ನ ಅಳಿಯ ಕಣೆ, ನನ್ನ ಮಗಳಿಗೆ ಏನೇ ಉತ್ತರ ಕೊಡ್ಲಿ? ಬುಡೆ ಬುಡೆ ಬುಡೆ, ನನ್ನ ಮಗನ ಕೊನೆ ಆಸೆ ಕಣೆ. ಅವಳು ಯಾವ ಹುಡುಗನ ಇಷ್ಟಪಡ್ತಾಳೆ ಹುಡುಗನ ಮದುವೆ ಮಾಡ್ಕೊಡೋದು ಬುಡೆ. ಹಂಗೆ ಜುಟ್ಟಿಡ್ ಸೇರಿಸ್ಬೇಡ ಬುಡೆ, ಜುಟ್ ಕಿಟ್ಕಿತ್ ಬಂದವು.
ನಾನು ಹೇಳ್ರಿ ಮಿಂಟಿಗೆ ಹುಚ್ಚೋನು, ನಾನು ಏಳ್ ಮಿಂಟಿ ಮಗ ಮಿಂಟಿ ಗುತ್ತೋನು, ನಮ್ ಜೊತೆ ಬಿಲ್ಲಿ ಬಿಲ್ಲಿ ಬಿಲ್ಲಿ, ನಿಮ್ ಜೊತೆ ಯಾಕೆ ಕೊಂಜಿಜಿಲ್ಲ, ನಮ್ ಜೊತೆ ಬಿಲ್ಲಿ.
ನೀನು ಯಾವ ಮೀಟ್ರಿಗೆ ಬಿಡ್ತಾನೋ ಅನ್ನೋದು ಗೊತ್ತೈತಿ. ಇವಾಗ ಮಲ್ಲಿಕಮ್ಮನ ಮಲ್ಲಿಕಮ್ಮನ ಮಗನ ನೀನು ಕಾಣಿಸ್ತಾರೆ ಕಾಣಿಸ್ಕ. ಹಾಂ, ಮೂವತ್ತು ಸೆಕೆಂಡ್ ಆಡಾಡಿದ್ದು ಅಷ್ಟೇ, ಸುಮ್ಮನೆ ಆಡಾಡಿದ್ದು. ಹ್ಞೂ, ಇನ್ನೇನಾರು ರೋಡಾಗ ಕುಡಿದ್ರೆ ಇಬ್ರು ಜಲಕರನ್ನ ಬಿಚ್ಕೊಂಡು ಕುಂದು ಬಿಡೋರೇನ. ಹಾಂ ಲೋ ಮನೋಜಣ, ಇವಳು ಬೇಕೇ ನಿನ್ಗ, ಬೇಕೇ ನಿನ್ಗ? ಯೋಚನೆ ಮಾಡಿ ನಂಕಿತ. ಲೋ ಆಕಿ ನಾ ಅವಳಿಂದ ಮೂರು ವರ್ಷ ಹಿಂದೆ ಬುದ್ಧಿ ಲವ್ ಮಾಡಿಲ್ಲದ್ಲೇ ಬಿಟ್ಕೊಟ್ಬಿಡಕ್ಕ. ಹಾಂ, ಮೊದಲನೇ ಪ್ರೀತಿ best love, first love, best love. ನಾನು ಯಾವ್ದೇ ಕಾಣ್ಕೊಂಡು ಹುಡುಗಿನ ಬಿಟ್ಕೊಳಕಿಲ್ಲ. ಆಕಿ ನನ್ನೋಳು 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 ನಾನೋಳು ಬಿಟ್ಕೊಡಕ್ಕಿಲ್ಲ ಅಷ್ಟೇ. ಅವಳಿಗೆ ಸಂಸ್ಕಾರ ಅನ್ನೋದೇನಂತ ಕಳಿಸ್ತೀನಿ ಕಳಿಸ್ತೀನಿ ಕಳಿಸ್ತೀನಿ. ಹುಷಾರು ಕನಲ್ಲ, ಸಂಸ್ಕಾರ ಕಲ್ಸ್ಕೋಗಿ ಕಲ್ಸ್ಕೊಡಕ್ ಹೋಗಿ ನೀನೇ ಸವ ಸಂಸ್ಕಾರ ಆಗ್ಬಿಟ್ಟಿ ಆಮ್ಯಾಗ. ಹ್ಞೂ, ಹುಷಾರು ಹುಷಾರು, ಸಂಸ್ಕಾರ ನಿಧಾನ ಕೇಳ್ಕೊಡು, ಆಮೇಲೆ ನೀನೇ ಸವ ಸಂಸ್ಕಾರ ಆಗೋ ಮಟ್ಟ ಕೇಳ್ಕೊಬೇಡ. ಇದು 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 ಆಕ್ಚುಲಿ ಚೆನ್ನಾಗಿರೋದು ಸಾವುಕಾರ. ನೀವು ಇದ್ದೀರಿ ಅಂದ್ರೆ ಕಾಮಿಡಿ ನೋಡ್ರಿ ನೀವು, ನನಗೆ ಸಖತ್ ಸಖತ್ ಕಾಮಿಡಿ ಮಾಡ್ತೀರಿ. ಸೂಪರ್ ಸೂಪರ್ ರೀ ಸಾವುಕಾರ ನೀವು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.